ಸಂತು, ನೀನು ಬಾ. ಸಂತು ಮಾಸ್ಟರ್, welcome.
Sir, ನಮ್ಮ KCCL Jersey ಹಾಗೆ ಟ್ರೋಫಿ ಲಾಂಚ್ ಬಂದಿದ್ದೀರಾ, ಏನ್ ಅನ್ಸ್ತದೆ ನಿಮ್ಗೆ?
ಇಲ್ಲಿ ಬಂದ್ರೆ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಎಲ್ಲಾ ನನ್ನ ಗುರುಗಳಿಗೆ, ಅಂದ್ರೆ ಎಲ್ಲ ಕೋರಿಯೋಗ್ರಾಫರ್ಸ್ಗೆ ಎಲ್ರಿಗೂ ನಮಸ್ಕಾರ. Choreographers, Karnataka choreographers cricket league. So dance ಮಾಡಿಸ್ತಾ ಇದ್ರಿ, ಇವಾಗ cricket ಆಡ್ತಾ ಇದ್ದೀರಾ, ಜೊತೆ ಬೇಗ ಸಿನಿಮಾನು ಮಾಡೋಣ. ಖುಷಿ ಆಗ್ತದೆ. Thanks to ನಮ್ಮ Murali master and Santosh master organise ಮಾಡ್ತಾ ಇದ್ರೆ. ಸೊ ಎಲ್ರಿಗೂ all the very best. Thank you so much ನಾನು ಇಲ್ಲಿ ಕರೆದಿದ್ದಕ್ಕೆ. ಯಾಕಂದ್ರೆ ನೀವೆಲ್ಲರೂ ಡಾನ್ಸ್ ಹೇಳ್ಕೊಟ್ಟಿದ್ದೀರಾ, ಎಲ್ಲರೂ ಜಗ್ಗಿ ಮಾಸ್ಟರ್ ಇದ್ದಾರೆ, ಮೋಹನ್ ಮಾಸ್ಟರ್ ಇದ್ದಾರೆ, ಮುರಳಿ ಮಾಸ್ಟರ್, ಎಷ್ಟು ಎಲ್ಲ ಮಾಸ್ಟರ್ಸ್ಗೂ love you all. Thank you so much. And
Love you too sir.
ಎಲ್ಲರೂ ವಿನ್ನರ್ಸೇ, ಆಲ್ the best.
Murali master, ನೀವೆರಡು ಮಾತು ನಮ್ Druva ಸರ್ ಬಗ್ಗೆ.
ಎಲ್ರಿಗೂ ನಮಸ್ಕಾರ. Druva ಸರ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ನಾವು ಒಂದ್ ಮಾತು ಹೇಳಿದ ತಕ್ಷಣ ಸರ್ ಆಯ್ತು ಬರ್ತೀನಿ ಅಂತ ಇವತ್ತವರೆಗೂ ಅಷ್ಟೇ ತುಂಬಾ ತೊಂದರೆ ಕೊಡ್ತೀನಿ ಅವ್ರಿಗೆ ನಾನು. ಯಾಕಂದ್ರೆ ಮನೆ ಗೃಹ ಪ್ರವೇಶ ಆದ್ರೂ ಕರೆದಿದ್ವಿ, ಸರ್ ಬಂದಿದ್ರು ನಮ್ಮ ಮನೆಗೆ, ತುಂಬಾ ಪ್ರೀತಿಯಿಂದ ಬಂದು ಒಂದು ದೊಡ್ಡ ಗಿಫ್ಟ್ ಕೊಟ್ಟೋದ್ರು ನನಗೆ. ಅದೇ ತರ ಈಗ ಅದಕ್ಕೆ ಮುಂಚೆ ಬೇರೆ ಇನ್ನೊಂದು ಫಂಕ್ಷನ್ ಕರೆದಿದ್ರು, ಅಲ್ಲಿಗೂ ಬಂದ್ರು ಸಾರು. ನಮ್ಗೆ
ಇಲ್ಲೊಂದು ಕಾರ್ಡ್ ಬಂದಿದ ತಕ್ಷಣ ಒಂದು ಕಾರ್ಡ್ ಕೊಟ್ರು.
ಏನಕ್ಕೆ ಹೇಳ್ತೀನಿ ಅಂದ್ರೆ, ಒಬ್ಬರು ಕಲಾವಿದರು ಒಂದು ಇನ್ನೊಬ್ಬರನ್ನ ಬೆನ್ ತಟ್ಟಿ ಇದ್ ಮಾಡ್ತಾರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಇಂಥದ್ರಲ್ಲಿ. ಇಂಥ ನೋಡಿ, cricket ಅವ್ರು ಬರ್ಬೇಕಂತ ಅವಶ್ಯಕತೆ ಇಲ್ಲ, ಬಟ್ ಆದ್ರೂನು ಕೊರಿಯೋಗ್ರಾಫರ್ಸ್ ಎಲ್ಲ ಮಾಡ್ತಾ ಇದಾರೆ, ಎಲ್ಲ ಮಾಸ್ಟರ್ ಸೇರ್ತಾ ಇದಾರೆ. ಓಕೆ, ನಾ ಅಲ್ಲಿ ಬಂದು ಅಲ್ಲೊಂದು ಪ್ರೆಸೆಂಟ್ ಮಾಡಿದ್ದಾರೆ. ಅವ್ರು ಇರೋ ಬಿಸಿ ಶೆಡ್ಯೂಲ್ ಅಲ್ಲಿ ನಿಜ ಹೇಳ್ಬೇಕಾದ್ರೆ ಅವರು ತುಂಬಾ ಬಿಸಿ ಇದ್ದಾರೆ. ಆ ಬಿಸಿ ಶೆಡ್ಯೂಲ್ ಅಲ್ಲೂ ತುಂಬಾ ಫ್ರೀ ಮಾಡ್ಕೊಂಡು ಈಗ ಯಾವ್ದೋ ಒಂದು ದೊಡ್ಡ ಮೀಟಿಂಗ್ ಅಲ್ಲೇ ಇದ್ರು, ಅದು ಬಿಟ್ಟು ಈಗ ಒಂದು ಹಿಂಗ್ ಬಂದ್ ಹಿಂಗ್ ಹೋಗ್ಬೇಕು ಅಂತ ಬಂದಿದ್ದಾರೆ. ದಯವಿಟ್ಟು ತುಂಬಾ thank you sir, Druva sir. ಇದನ್ನ ಹಾಗೆ ನಾವು ಉಳಿಸ್ಕೊಂತೀವಿ, ನಾವೆಲ್ಲ ಸೇರಿ ಉಳಿಸ್ಕೊಂತೀವಿ ನಾವೆಲ್ಲರೂ. ಯಾಕಂದ್ರೆ ತುಂಬಾ ಸರಿ ನಮ್ಗೆ ನೀವು ಬಹಳ ಹೆಲ್ಪ್ ಮಾಡಿದ್ದೀರಾ ಈ ತರ ವಿಷಯಗಳಲ್ಲಿ. ಆಮೇಲೆ ಯಾವುದೇ ಸಿನಿಮಾಗಳಾಗಿರ್ಬೋದು, ಒಂದು ಈ ಸಿನಿಮಾ ಯಾವ್ದೋ ಸಿನಿಮಾ ಹೊಸ ಸಿನಿಮಾ ರಿಲೀಸ್ ಆಯ್ತು ಅಂದ್ರೂ ಅವ್ರಿಗೆ ಬೆನ್ ತಟ್ತಾರೆ, ಹೋಗ್ತಾರೆ. ಅವ್ರಿಗೇನೋ ಒಂದು ಒಳ್ಳೇದಾಗ್ಲಿ ಅಂತ, ಒಂದು ಹೀರೋಗಳಿಗೆ ಒಳ್ಳೇದಾಗ್ಲಿ ಅಂತ ನೋಡ್ತಾರೆ. ದಯವಿಟ್ಟು ನಿಮ್ಗೆ ಒಳ್ಳೇತನಕ್ಕೆ ನಿಮ್ ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ, ಇದೇ ತರ ಮುಂದೆ ಇದಾಗಲಿ. Thank you sir, thank you, thank you, love you.
Santhu master, ನೀವು.
Thank you, thank you so much sir. ಪ್ರತಿ ಸಲನೂ ನಾವು ಯಾವುದೇ ಒಂದು event ಆಗಿರ್ಬೋದು, ನಮ್ಮ ಸಿನಿಮಾ ಆಗಿರ್ಬೋದು, ಮುರಳಿ ಮಾಸ್ಟರ್ ಹೇಳಿದ್ರು. ಸೊ ಪ್ರತಿ ಸಲನೂ ಹೋಗಿ ಇನ್ವೈಟ್ ಮಾಡಿದ ತಕ್ಷಣ ಒಂದು ಮಾತು ಏನು ಹಿಂದೆ ಮುಂದೆ ಏನು ನೋಡಲ್ಲ, ಹೇಳಲ್ಲ, ಖಂಡಿತ ಬರ್ತೀನಿ ಮಾಸ್ಟರ್ ಅಂತಾರೆ. Thank you sir, ನಿಮ್ಮ ಪ್ರೆಸೆನ್ಸ್ ಯಾವಾಗಲೂ thank you so much.
Thank you sir. ಈಗ ನೀವು ಅವ್ರಿಗೆ ಫ್ಯಾಮಿಲಿ ಆಗಿದ್ದೀರಾ ಅಲ್ಲಿಂದ ಇಲ್ಲಿವರೆಗೂ. Thank you. ನೀವೇ ಹೇಳಿ, ಫಸ್ಟ್ ಜರ್ಸಿ ಲಾಂಚ್ ಮಾಡ್ತೀರಾ, ಟ್ರೋಫಿ ಲಾಂಚ್ ಮಾಡ್ತೀರಾ?
ಜರ್ಸಿ ಹಾಕೊಂಡು ಮ್ಯಾಚ್ ಆಡಾದ್ಮೇಲೆ ಟ್ರೋಫಿ ಕೊಡೋದು. ಸೊ
ಒಳ್ಳೇದು, ಆಯ್ತು ಬಿಡಿ. ಸೊ ಫಸ್ಟ್ ಎಲ್ರು ರೆಡಿನಾ? ರೆಡಿನಾ? ಎಲ್ರು ಅವಾಗ್ಲಿಂದ ವೇಟ್ ಮಾಡ್ತಾ ಇದ್ದೀರಾ? So in 3.
All the best.
ಜೋರಾಗಿ ಚಪ್ಪಾಳೆ ಬರಲಿ. Wow, beautiful. So next
Thank you so much sir.
trophy ಇದಾದ್ಮೇಲೆ. And the next comes the trophy. What is ಇದು? ಮ್ಯಾನ್ಯುಯಲ್ ಸರ್ ಇದು. ಎಸ್, ಜೋರಾಗಿ ಚಪ್ಪಾಳೆ ಬರಲಿ. Yes, here we go.
Music, music.
Sound. Wow. KCCL organizes Karnataka Choreographer Cricket League by Santu Master and Murli Master and Murli Master and Santu Master.